ಹಾಯ್ ಗೆಳೆಯರೇ, ನೀವೇನಾದರೂ ಜೀವನದಲ್ಲಿ ಜಿಗುಪ್ಸೆ ಹೊಂದಿದ್ದೀರಾ? ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾನೆ ಇಲ್ವಲ್ಲ, ಸಾಲ ಬಾಧೆ ಹೆಚ್ಚಾಗ್ತಿದೆಯಲ್ಲ, ಬದುಕು ನಡೆಸೋಕೆ ಆಗ್ತಾ ಇಲ್ವಲ್ಲ, ಇಂತಹ ಕೊರಗು ನಿಮ್ಮನ್ನು ಕೂಡ ಕಾಡ್ತಾ ಇದೆಯಾ? ಮನೆಯಲ್ಲಿ ಮೇಲಿಂದ ಮೇಲೆ ಸಮಸ್ಯೆಗಳು ಬರ್ತಾ ಇದೆನಾ? ಹಾಗಿದ್ರೆ ನಾವು ತಿಳಿಸುವ ಈ ಪವರ್ಫುಲ್ ಮಂತ್ರವನ್ನು ನೀವು ಕೇವಲ 3 ದಿನ ಹೇಳಿಕೊಂಡ್ರೆ ಸಾಕು. ನಿಮ್ಮ ಜೀವನದಲ್ಲಿ ಎದುರಾದಂತಹ ಸಂಕಷ್ಟಗಳು, ಸಾಲಬಾಧೆಗಳು, ಕಷ್ಟಗಳು ಎಲ್ಲದಕ್ಕೂ ಕೂಡ ಪರಿಹಾರ ಸಿಕ್ಕಿಬಿಡುತ್ತೆ. ಸ್ನೇಹಿತರೆ, Varahi ದೇವಿಯನ್ನ ಪೂಜಿಸಿದ್ರೆ ಹಲವಾರು ರೀತಿಯ ಲಾಭಗಳನ್ನು ನಾವು ನಮ್ಮ ಜೀವನದಲ್ಲಿ ಪಡಿಬಹುದು. ಜೀವನದಲ್ಲಿ ಶತ್ರುಗಳ ಕಾಟ, ಸಾಲದ ಬಾಧೆಯಿಂದ ನರಳ್ತಾ ಇರೋರು Varahi ಅಮ್ಮನಿಗೆ ಮನಃಪೂರ್ವಕವಾಗಿ ಭಕ್ತಿಯಿಂದ ನಡೆದುಕೊಂಡಲ್ಲಿ ಜೀವನದಲ್ಲಿ ಎದುರಾದ ಅಡೆತಡೆಗಳು ಕ್ರಮೇಣವಾಗಿ ಬಗೆಹರಿತಾ ಹೋಗುತ್ತೆ. ಕಷ್ಟಗಳೆಲ್ಲ ಮಂಜುಗಡ್ಡೆಯಂತೆ ಕರಗ್ತಾ ಮಾಯವಾಗ್ತಾ ಹೋಗ್ತವೆ. ಹಾಗಾದ್ರೆ ಏನೆಲ್ಲ ಉಪಾಯವನ್ನು ಮಾಡಬೇಕು? ಇದನ್ನು ಗಮನವಿಟ್ಟು ಕೇಳಿ, ವಿಡಿಯೋವನ್ನು ಸೇವ್ ಕೂಡ ಮಾಡಿಕೊಳ್ಳಿ. ನೀವು ಇವತ್ತು ನಾವು ಹೇಳುವ ಈ ಪರಿಹಾರವನ್ನು ಯಾವುದೇ ದಿನ ಆದರೂ ಕೂಡ ಮಾಡ್ಕೋಬಹುದು. ಇದಕ್ಕೆ ಪರ್ಟಿಕ್ಯುಲರ್ ಆದಂತಹ ದಿನ ಅಥವಾ ಇದೇ ರೀತಿಯ ಸಮಯ ಅಂತ ಎಲ್ಲ ಏನಿಲ್ಲ. ಮೊದಲು ಒಂದು ಪೆನ್ನು ಕಾಗದವನ್ನು ನಿಮ್ಮ ಕೈಲಿ ತೆಗೆದುಕೊಂಡ್ಬಿಡಿ. ನಾವು ಹೇಳುವಂತಹ ಈ ಪೂಜೆ ಇಂಥದ್ದೇ ಕೋಣೆಯಲ್ಲಿ ಕೂಡ ಮಾಡಬೇಕಂತೇನಿಲ್ಲ. ಆದರೆ ಈ ಪೂಜೆ, ಈ ಮಂತ್ರವನ್ನು ಹೇಳಬೇಕು ಅಂದರೆ ಮನಸ್ಸಿನಲ್ಲಿ ಭಕ್ತಿ ಮಾತ್ರ ಇದ್ದೇ ಇರಬೇಕು. ಆದಷ್ಟು ನೀವು ಈ ಪರಿಹಾರವನ್ನು ಬೆಳಿಗ್ಗೆ ಎದ್ದ ನಂತರ ಅಥವಾ ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಾಡಿದ್ರೆ ತುಂಬ ಒಳಿತಾಗುತ್ತೆ. ಈ ಪರಿಹಾರ ಮಾಡೋಕೆ ಯೋಚಿಸ್ತಿದ್ರೆ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಅದು ಏನಂದರೆ, ಈ ಪರಿಹಾರವನ್ನು ಮಾಡುವಾಗ ನೀವು ತುಂಬ ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು, ಯಾವುದೇ ಮಾಂಸಾಹಾರ ಸೇವನೆಯನ್ನು ಮಾಡಿರಬಾರ್ದು, ಸ್ನಾನ ಮಾಡಿರಬೇಕು, ಮನಸ್ಸನ್ನು ಶಾಂತವಾಗಿ ಶುದ್ಧವಾಗಿ ಇಟ್ಟುಕೊಂಡಿರಬೇಕು. ದೈವಿಕ ಭಕ್ತಿ, ಏಕಾಗ್ರತೆ ಬರಬೇಕು ಅಂತ ಅನಿಸಿದರೆ ಪೂಜಾ ಕೋಣೆ ಒಳಗಡೆ ಹೋಗಿ ಕೂತ್ಕೊಳ್ಳಿ. ಒಂದು ದೀಪವನ್ನು ಹಚ್ಚಿ, ಎಣ್ಣೆ ದೀಪನೋ ತುಪ್ಪದ ದೀಪನೋ ಹಚ್ಚಿ ದೇವರ ಮುಂದೆ ಇಡಿ. ಆ ದೀಪದ ಮುಂದೆ ದೇವರ ಮುಂದೆ ಕುಳಿತುಕೊಂಡು ಈ ಪವರ್ಫುಲ್ ಮಂತ್ರವನ್ನು ಹೇಳ್ಕೊಳ್ಳಿ. ಈಗ ನಾನು ನಿಮಗೆ ಈ ಮಂತ್ರವನ್ನು ಹೇಳ್ತೀನಿ, ನಿಮ್ಮ ಕಾಗದದಲ್ಲಿ ಪೆನ್ನಿಂದ ನೋಟ್ ಮಾಡ್ಕೊಳ್ತಾ ಹೋಗಿ.
ಇದು varahi ದೇವಿಯ ಮೂಲ ಮಂತ್ರವಾಗಿದೆ. ಓಂ ಐಂ ಹ್ರೀಂ ಶ್ರೀಂ ಗುರಿ ಗ್ಲೌಂ ಗುರಿ ನಮೋ ಭಗವತಿ ವಾರ್ತಾಲಿ ವಾರ್ತಾಲಿ varahi varahi ವರಾಹಮುಖಿ ವರಾಹಮುಖಿ ಅಂತೆ ಅಂತೀನಿ ನಮಃ ರುಂತೆ ರುಂತಿನಿ ನಿ ನಮಃ ಜಂಬೆ ಜಂಬಿನಿ ನಮಃ ಮೋಹೆ ಮೋಹಿನಿ ನಮಃ ಸ್ತಂಭೆ ಸ್ತಂಭಿನಿ ನಮಃ ಸರ್ವದುಸ್ತ ಪ್ರದುಸ್ತಾನಾಂ ಸರ್ವೇಸಾಂ ಸರ್ವವಾಕ್ ಸಿದ್ಧ ಸಕ್ಷುರ್ ಮುಖಗತಿ ಜಿಹ್ವಾ ಸ್ತಂಭನಂ ಕುರು ಕುರು ಸೀಗ್ರಾಂ ವಾಶ್ಯಂ ಗುರಿಗ್ಲೌಂ ತಾಹ ಐತಾಹ ತಹ ಥಾಹ ಹಂ ಅಸ್ತ್ರಾಯ ಘಟ್ ಸ್ವಾಹ. ಇತಿ ಶ್ರೀ ಮಹಾ varahi ಮೂಲಮಂತ್ರ. ಈ ಮಂತ್ರವನ್ನು ಬರೆದು ಇದನ್ನು ಮನಸ್ಸಿನಲ್ಲಿ 48 ಬಾರಿ ಜಪಿಸಿ. ಆಮೇಲೆ ಓಂ varahi ತಾಯೇ ನಮೋ ನಮಃ ಅಂತ ಕಾಗದದಲ್ಲಿ ಬರೆಯಿರಿ. ಆ ನಂತರ ನೀವು ಎದುರಿಸ್ತಾ ಇರೋ ಸಮಸ್ಯೆ ಯಾವುದು, ಆ ಸಮಸ್ಯೆಯನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ನಿಮ್ಮ ಆಸೆ ಏನು, ಕನಸೇನು, ಸಮಸ್ಯೆಗೆ ಪರಿಹಾರ ಕೊಡು ತಾಯಿ ಅಂತ ಒಂದು ಸಾಲಿನಲ್ಲಿ ಈ varahi ಮಂತ್ರವನ್ನು ಬರೆದಿರೋ ಕಾಗದದಲ್ಲಿನೇ ಬರೆದು ಬಿಡಿ. ಹೀಗೆ ಬರೆಯುವಾಗ ಅತೀ ಜರೂರಾಗಿ ಪರಿಹಾರ ಆಗಲೇಬೇಕಾದಂತಹ ಸಂಕಷ್ಟ ಮತ್ತು ನಿಮ್ಮ ಬಯಕೆಯನ್ನು ಬರೀರಿ. ಆಮೇಲೆ ಇದರ ಮುಂದೆ 3 6 9 ಸಂಖ್ಯೆಯನ್ನು ನಿಮ್ಮ ಬಯಕೆ ಈಡೇರಿದೆ ಎಂಬ ಭಾವನೆಯಲ್ಲಿ 33 ಬಾರಿ ಬರೆಯಿರಿ. ಸ್ನೇಹಿತರೆ, ಈ ಒಂದು ಪರಿಹಾರವನ್ನು ನೀವು ಸತತ 3 ದಿನಗಳ ಕಾಲ ಮಾಡಿದ್ರೆ ಈ ಸಂಖ್ಯೆಯ ಶಕ್ತಿ ಮತ್ತು varahi ಅಮ್ಮನವರ ಶಕ್ತಿಯು ಒಂದೊಂದಾಗಿಯೇ ಎದುರಾದಂತಹ ಎಲ್ಲ ಸಂಕಷ್ಟಗಳಿಂದ ನಿಮ್ಮನ್ನು ಕಾಪಾಡುತ್ತೆ, ಅದಕ್ಕೆ ಪರಿಹಾರವನ್ನು ಕೂಡ ನೀಡುತ್ತೆ, ಇಷ್ಟಾರ್ಥಗಳು ಈಡೇರ್ತಾ ಹೋಗುತ್ತೆ. ಇದನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೀವೇನಾದರೂ ಮಾಡಿದ್ದೇ ಆದಲ್ಲಿ ಶುಭ ಫಲಗಳು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದೇ ತರಹದ ಜೀವನಕ್ಕೆ ಮಾರ್ಗಸೂಚಿಯಾಗುವಂತಹ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ, ಹಿತೈಷಿಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.